ಹಲೋ.
ಸರ.
ಹಲೋ.
ನಮಸ್ಕಾರ ಸರ, ಹೇಳ್ರಿ.
ನಮಸ್ಕಾರ ಪ್ರಶಾಂತ್ ಅವ್ರೆ, ನಾವು ಈ ಮಲ್ಲೇಶ್ವರ ಫೋನ್ ಹಚ್ಚಿದ್ರಿ ರೀ.
ಹಾಂ ಸರ.
ಹೋಗಂತ ಹೇಳ್ಕಂದ ಅದೇನೋ ಅವ್ರು ಮೊದಲಿನ ಸರ್ಗೆ ನೀವು ಇದು ಮಾಡಿದ್ರತ್ತ ಮೊನ್ನೆ ಹೇರಾಕತ್ತಾರ ಅಂತ ಹೇಳ್ಕಂದ.
ಹಾಂ ಸರ. ಹೌದು ಸರ.
ಈಗ ಹೊಲಾನವ್ರು ಬಂದಾರೆ ಅವ್ರು.
ಹಾಂ ಸರ.
ಈ ಹೊಲನವ್ರು ಕಟ್ಟಿದ್ಮೇಲೆ ಇಲ್ಲ ನಮ್ಮ ಹೊಲ್ದಾನ ಮನೆ ನಾವು ಮನೆ ಹಾಕೋಬಾರ್ದನ ಅಂತ ಈಗ ಅವ್ರು ಇಲ್ಲಿ ನಮ್ಗೆ ಇದು ಮಾಡಕತ್ತಾರ ಬಾಯ್ ಮಾಡ್ರಿ.
ಹಾಂ ಸರ. ಸರ, ಒಂದು ಕೆಲಸ ಮಾಡಿರಿ, ಅವರು ಮೈನ್ಸ್ ಆಫೀಸಿಂದ ಪರ್ಮಿಷನ್ ಏನಾರು ತೊಗೊಂಡಾರ ಸರ?
ಅದಕ್ಕಾಗಿ ಮತ್ತು ನೀವೇ ಮಾತಾಡಿ, ಅವ್ರ ಜೋಡಿ ಕೊಡ್ತೇನೆ.
ಹಂಗಲ್ಲ ಸರ, ನಾ ಮಾತಾಡೋದಲ್ಲ ಸರ, ಹೆಂಗೆ ಇರ್ತದೆ ಸರ, ಈಗ ನಮ್ದು ಜಾಗ ಐತಂದ್ರೆ 3 ಫೂಟ್ ಅಷ್ಟೇ ನಮಗೆ ಸಂಬಂಧ ರೀ.
ಹಾಂ ರೀ.
ಈಗ ಯಾವುದೋ ಆಸ್ತಿ ಆಗಲ್ಲ ರೀ, ಈಗ ಸ್ವಂತ ನಮ್ದು ಹೊಲ ಐತಪ್ಪ, ನಮ್ದು ಜಾಗ ಐತಂದ್ರೆ ನಮಗೆ 3 ಫೂಟ್ ಅಷ್ಟೇ ನಮಗೆ ಸಂಬಂಧ ರೀ. 3 ಫೂಟ್ ಕೆಳಗೆ ನಾವು ಅಲ್ಲ ಸರ, 3 ಫೂಟ್ ನಾವು ಕೆಳಗೆ.
ಈಗ ಹೌದು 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 ರೀ, ಒಪ್ಕೋತ ನಾನು ಒಪ್ಕೋತ್ರಿ ಅದು ನಾವಂತ ಅವ್ರು ಅಂತಾರೆ. ಇಲ್ಲ ಅಲ್ರಿ ಸರ, ನಾವೇ ನಾವು ಮಾರಾಕತ್ತೇನ, ನಾವು ಮನೆ ನಾವೇನು ಮಾರಾಕತ್ತಿದ್ದೇನ ಬಂದ್ಕೆ ನಾವು ನಮ್ಮ ಮನೆ ಬೇಕಾಗಿ ಹಾಕೋಕತ್ತೀವಿ ನಾವು.
ಹಾಂ ಸರ.
ನೀವು ಹಿಂಗೆ ಮತ್ತು ನಮ್ಮ ಮನೆ ನಮ್ಮ ಹೊಲ ನಾವು ಮನೆ ಹಾಕೋಬಾರ್ದು ಅಂತ ಹೆಂಗೆ ರೀ ಅಂತ ಚಾಲು ಮಾಡತ್ತಾರೆ. ನೀವು ಮಾತಾಡಿ ಅವ್ರ ಜೋಡಿ. ಅವ್ರು ಭೇಟಿ ಆಕ್ಕಾರ ಮಾತಾಡಿ ನೀವು.
ಸರ್, ಅದಕ್ಕೆ ಅಲ್ಲ ಸರ, ಮನೆಗೆ ಬೇಕಂದ್ರೆ ಪರ್ಮಿಷನ್ ತೊಗೊಂತಾರೆ, ಅದೇನು ಪ್ರಾಬ್ಲಮ್ ಇಲ್ಲ ಸರ.
ಅಲ್ಲಲ್ಲಲ್ಲ, ನಿಮ್ಮ ಜೋಡಿ ಮಾತಾಡ್ತಾರೆ, ನಿಮ್ಗೆ ಭೇಟಿ ಆಕ್ಕೇವೆ ಅಂತ ಅನ್ನತ್ತಾರ ಅವ್ರು, ಮಾತಾಡಿರಿ.
ಸರ, ಏನು ನಮ್ಗೇನು ಬೆಟ್ಟ ಆಗೋದು ಏನಿಲ್ಲ ಸರ್, ಅದೇನು ಇದು ಮಾಡಾಕತ್ತಾರಲ್ಲ ರೀ ಅವ್ರು.
ಹಲೋ.
ಹಲೋ, ಹೇಳ್ರಿ, ನಮಸ್ಕಾರ ರೀ.
ಹಾಂ, ಹೇಳ್ರಿ. ಏನು ಇಲ್ಲಿ ಫೋಟೋ ಹೊಡೆದು ಬಿಟ್ರಿ? ಏನು ಏನು ನಿಮ್ಮ ಅಪ್ಪನ ಮನೆ ಆಳಿಸಿ ಗಳಿಸಿ ಕೊಟ್ಟಿದ್ದೆ ನಾನು ಆಸ್ತಿ? ಹಾಂ.
ಹೆಂಗೆ ರೀ?
ಏನು ಅಡಿಸಿಗೆ ಇದು ಮಾಡಿದ್ದೇನೆ ಇಲ್ಲಿ ನಮ್ಮ ಗಾಡಿ ಫೋಟೋ ಹೊಡೋದು ನಿನ್ನೇನು ಇದೆ ಕೆಪಾಸಿಟಿ ಐತೆ? ಹಾಂ.
ಯಾವ ಗಾಡಿ?
ಯಾವ ಗಾಡಿ ಹೊಡೆದ್ಬಿಟ್ಟು ಹೊಲ ಸಡಿಸಿ ಮಗನ ಹೋದ ನಿನ್ನ ತಾಯಿ ನಡ ಆದ್ರೆ ಇತ್ತಿ ಮಗನ ನಮ್ಮ ಹೊಲ ಹಿಡ್ದು ನಮ್ಮ ಹೊಲ ನಾವು ಯಾರು ನಿನ್ನೆಲ್ಲೇ ಬೋಸ್ರಿ ಮಗನ ಬಾಯಾಗ ತಿಂಡಿದ್ರೆ ಬಾಯಲ್ಲಿ ಬೋಸ್ರಿ ಮಗನ ನೀನು ನಾವು ನಿನ್ನ ಕತ್ತಾಗದ ಹಂದಿ ಕಡ ಕಡಿತಾನೆ ನಿನ್ನ ಮಗನ.
ನಿಮ್ಮ ಹೊಲ್ದಾಗ ನಿಮ್ಮ ಹೊಲ್ದಾಗ ಎಲ್ಲಿಂದ ಗರ್ಸ್ ತುಂಬಿರಿನ?
ಹಂದಿ ಹಂದಿ ಕಡಿತಾರ ಹಂಗೆ ಕಡಿತಾವ ಬೋಸ್ರಿ ಮಗನ. ನಮ್ಮ ಹೊಲ ನಾವು ಯಾರು ನೀ ನಮ್ಮ ಗಾಡಿ ಫೋಟೋ ಹೊಡೆದು ಬಿಟ್ಲೆ ಆದ್ರೆ ನಿಂತಿ ಮಗನ ಬೋಸ್ರಿ ಮಗನ.
ಅಲ್ಲಲ್ಲ ಈಗ ಅಲ್ಲಲ್ಲ, ನೀವು ಏನು ಮಾಡಾಕತ್ತೀರಿ ಅಲ್ಲಿ?
ಏ ಅಲ್ಲಿ ತುಣಿ ಅಂದ್ರೆ ಆದ್ರೆ ನಿಂತಿ ಮಗನ ಬಾಯಿಲೆ ಏ ನಿಮ್ಮ ಅಪ್ಪ ನಿಮ್ಮ ಹಡಿಸ ಈ ಆಸ್ತಿ ಇದು ಮಾಡಿದ್ರ ಬೋಸ್ರಿ ಮಗನ.
ಮಾತಾಡಿ ಮಾತಾಡ್ರಿ, ಏನು
ಕುಡ್ಕೋತಿಲ್ರಿ ಆಗ ನಿಂತ ಮಕ್ಕಳ ಇನ್ಯಾರು ನಮ್ಮಲ್ಲ ನಾವು ಬಾಳೆ ಮಾಡಿದ್ರೆ ನಿನ್ನೆ ಕಡಿತಲೆ ಬೋಸ್ರಿ ಮಗನ. ಕಡಿ ಬಾಯ ಹುಚ್ಚು ಆಯ್ತು ಆಗ ನಿಂತ ಹಂದಿ ಕಡ ಕಡಿತಾವ ನೀನು ಬೋಸ್ರಿ ಮಗನ ಬಾಯಿಲೆ ನಿಮ್ಮ ಅಪ್ಪನ ತುಣಿ ಹುಟ್ಟಿದ್ರ ಬಾ ನಿನಗೆ ನಾವು ತೂಲ.
ಒಂದು ಒಂದು ನಿಮಿಷ, ಒಂದು ನಿಮಿಷ.
ಹಲೋ.
ಸರ್, ಹೇಳ್ರಿ.
ಕೇಳ್ತೈತೆ ರೀ?
ಹಾಂ, ಕೇಳತ್ತೈತೆ, ಹೇಳ್ರಿ.
ಹಾಂ ಸರ್, ಅವ್ರು ಈಗ ಎಲ್ಲ 100 ಮಂದಿ ಕೂಡಿಕ್ಯಾರ, ಊರು ಮಂದಿ ಎಲ್ಲ ಕೂಡಿಕ್ಯಾರ ಬಾಯ್ ಮಾಡ್ತಾರಲ್ಲೇ.
ಹ್ಞೂ ರೀ.
ಏನು ನಮ್ಮ ಹೊಲ ನಮ್ಮ ನಾವು ತೆಗಿಬಾರ್ದನ ಅಂತ ಹೇಳ್ಕ್ಯಂದ ಹೇಳು ಅರ್ಥ ಮಾಡ್ಕೊ ಸಿಚುವೇಶನ್ ಒಳಗೆ ಯಾರು ಇಲ್ಲ.
ಹ್ಞೂ ರೀ. ಹ್ಞೂ ರೀ.
ಅವ್ರಿಗೆ ನಿಮ್ಮ ನಂಬರ್ ಕೊಟ್ಟು ನಿಮ್ಮ ಜೋಡಿ ಮಾತಾಡ್ತಾರತ್ರ ಅವ್ರು. ನಂಬರ್ ಕೊಡ್ಲಿ ಅಂತ ಹೇಳ್ಕ್ಯಂದ ನಾ ಅದಕ್ಕಾಗಿ ಏನೋ ಮಾಡ್ಕೊಂಡು ಬಗೆಹರಿಸ್ಬೇಕಂತ ನಾ ಹೇಳ್ದೆ. ಅವ್ರು ಚೆನ್ನಾಗಿ ಗುಡಿ ಅಂತ ಹೇಳಿ ಅವ್ರ ಜೋಡಿ ಮಾತಾಡ್ಕೊತ ಅವ್ರ ಜೋಡಿ.
ಸರ್, ಒಂದು ನಿಮಿಷ. ಈಗ ಅವ್ರ್ದು ನಾ ಏನು JCB ಹೊಡೆದ ಫೋಟೋ ಕಳಿಸಿಲ್ಲ, ಟ್ಯಾಕ್ಟ್ರ್ ಹೊಡೆದ ಫೋಟೋ ಕಳಿಸಿಲ್ಲ, ಮಣ್ಣು ತುಂಬಾಕತ್ತಾರ ಅಂತ ಹೇಳೇನಿ ನಾನು, ಹೌದಾ?
ಹಾಂ ರೀ. ಹಾಂ ರೀ.
ಅದ್ರ ಪ್ರಕಾರ ನೀವು ಹೋಗಿರಿ.
ಹಾಂ ರೀ.
ಈಗ ಅವ್ರ ಜಾಗದಾಗ ಅವ್ರು ತುಂಬಾಕತ್ತಾರ ಅಂತ ನಿಮ್ಗೆ ಹೇಳ್ತಾರೆ ರೀ ಅವ್ರು.
ಹಾಂ ರೀ.
ಈಗ ಟ್ಯಾಕ್ಟ್ರ್ ಮತ್ತು ಅಲ್ಲಿ JCB ಇದ್ದಿದ್ದು ನೀವು ನೋಡಿರಿ?
ಹೆಂಗೆ ರೀ?
ಈಗ ಟ್ಯಾಕ್ಟ್ರ್ ಮತ್ತು JCB ಅಲ್ಲಿ ಅದಾವೆ ನೋಡಿರಿ ನೀವು?
ನಾವು ಹೋಗಿಲ್ಲ ರೀ ಅಲ್ಲಿ ಹೊಲ ಕಡೆ ಆ ಕಡೆ. ಈಗ ಹೇಳ್ತಾರೆ ಊರಾಗ ಮಂದೆಲ್ಲ ಹೇಳ್ತಾರಲ್ಲ ರೀ.
ನೀವು ಹೋಗಿಲ್ಲ ರೀ? ಅಲ್ಲ ಅಲ್ಲ, ನೀವು ಹೋಗಿಲ್ಲ. ಈಗ ಫೋನ್ಯಾಗ ಹಂಗೆ ನೀವು ತಿಳ್ಕೊಳಕತ್ತೀರಿ.
ಹಾಂ ರೀ.
ಈಗ ನಮಗೆ ಎತ್ತು ಬೇಕಾದಂಗೆ ಅವ ಫೋನ್ ಹಚ್ಚಿ ಬೈಯಾಕತ್ತಾನ, ಹೌದ್ರಿ? ಅವಂಗ ನಾವು ರೊಕ್ಕ ಕೊಡಂತ ತೆಗೀವಿ, ಏನು ಇದನ್ನ ಮಾಡಂತ ತೆಗೀವಿ, ಆ ಫೋನ್ ಹಚ್ಚಿ ಬೈಯಾಕ.
ನೀವು ರೊಕ್ಕ ಕೇಳಿ ಸರ, ಇಲ್ಲಿ ಹೇಳ್ತೀನಿ ಕೇಳಿರಿ, ನಾ ರೊಕ್ಕ ಕೇಳಿರಿ ಅಂತ ನಾನೇನು ಹೇಳಿಲ್ಲ. ಏನು ನಿಮಗೆ ಯಾವ ಥರ ಬಾಯ್ ಮಾಡ್ರಿ, ನನಗೂ ಅದೇ ಥರ ಬಾಯ್ ಮಾಡ್ರಿ ಅವ್ರು.
ಹ್ಞೂ ರೀ.
ಯಾಕೆ ನಮ್ಮಲ್ಲ ನಾವು ಕೇಳಿ ನಮ್ಮಲ್ಲ ನಾವು ತುಂಬಾರ್ದನ ಕೈಕಂದ?
ಅಲ್ಲ.
ಅವ್ರು ಒಬ್ರಲ್ಲ, 100 ಜನ ಬಾಯ್ ಮಾಡ್ರಿ ನಮ್ಗೆ. ನಿಮ್ಗೆ ಒಬ್ರು ಮಾತಾಡ್ರೆ.
ಹ್ಞೂ ರೀ.
ಒಬ್ರು ಮಾತಾಡಕ್ಕೆ ನಿಮಗೆ ಸಿಟ್ಟು ಅನ್ಸುತ್ತೆ, ನಾನು 100 ಮಂದಿ ಮಾತಾಡ್ರೆ. ಯಾಕೆ ನಮ್ಮಲ್ಲ ನಾವು ತುಂಬಾರ್ದನ ತೇಕಿಂದ?
ಸರ ನೋಡಿರಿ.
ನಿಮ್ಮ ಇದ್ರ ಫೋನ್ ಒಬ್ರು ಒಬ್ಬರೇ ಮಾತಾಡಿರಿ.
ಹ್ಞೂ ರೀ.
ಸರ ಬರ್ರಿ ಸರ್ಕಲ್ಗೆ ಬರ್ರಿ, 100 ಮಂದಿ ಇರ್ತಾರೆ ಅಲ್ಲಿ.
ಎಲ್ರಿ ಮುಳ್ಳೂರಾಗ?
ಈ ಮುಳ್ಳೂರು ಸರ್ಕಲ್ದಾಗ.
ಹ್ಞೂ ರೀ.
100 ಮಂದಿ ಇರ್ತಾರೆ ಅಲ್ಲಿ. ಬಂದು ಕೇಳಿಲ್ಲ, 100 ಮಂದಿ ತಿರ್ಗೊಬ್ರು ಮಾತಾಡತ್ತಾರಲ್ಲಿ. ನಿಮ್ಮ ಒಬ್ರು ಮಾತಾಡಕ್ಕೆ ನಿಮಗೆ ಬೇಜಾರು ಅನ್ಸುತ್ತೆ, ನಾನು 100 ಮಂದಿ 100 ಮಂದಿ ಅನ್ನಕತ್ತ ನನಗೆ ಬೇಜಾರು ಅನ್ಸಂಗಿಲ್ಲ ರೀ?
ಸರ.
ಹಾಂ ರೀ.
ನಾವು ಅಲ್ಲಿ ಎಲ್ಲಿ ಅಕ್ರಮವಾಗಿ ನಡ್ಯಾಕತ್ತೈತಿ, ನಾವು ಅಲ್ಲಿ ನಡ್ಯಾಕತ್ತೈತಿ ಅಂತ ಅಷ್ಟೇ ಹೇಳ್ತೀವಿ ನಾವು. ನೀವು ಅಲ್ಲಿ ಹೋಗಿ ಇನ್ಸ್ಪೆಕ್ಷನ್.
ಹಾಂ ಹಾಂ.
ಈಗ ಅವ್ ಮಾತಾಡೋದು ನೋಡಿದ್ರೆ, ಲೆಕ್ಕ ನೋಡಿದ್ರೆ ಮತ್ತೆ ಅವ್ರು ಕಡಿತೀನಿ ಮಾಡ್ತೀನಿ ಹೊಡಿತೀನಿ ಅಂದ್ರೆ ಮತ್ತೆ ನಮ್ಮ ಜೀವಕ್ಕೆ ಭಯ ಐತಿ. ಅದ ಅವನಿಂದ ನನಗೆ ಏನೋ ಕೊಲೆ ಮಾಡುವಂಥ ಪ್ರಯತ್ನ ಐತಿ ಈಗ ನನ್ನ ಮ್ಯಾಲ್.
ಸರಿ, ಕಂಪ್ಲೀಟ್ ಮಾಡಿ ಮಾಡಿ ಸರ್, ಬ್ಯಾಡ ಅನ್ನಂಗಿಲ್ಲ ಏನು.
ಹಂಗಲ್ಲ ಸರ, ಈಗ ನನಗೆ ಕೊಲೆ ಬೆದರಿಕೆ ಹಾಕಾಕತ್ತಾನ ಈಗ ಅವ ನನಗೆ.
ಹಾಂ ರೀ.
ಈಗ ನೀವು ಅಲ್ಲೇ ಅದಿರಿ. ಈಗ ಏನಂದ, ನೀನು ಕಡಿತೀನಿ ಮಾಡ್ತೀನಿ ಅಂತ ಹೇಳ್ತಾನೆ ರೀ ಅವ.
ಅದಕ್ಕೆ ಫೋನ್ ಕಸ್ಕೊಂಡ್ಕೆ ಫೋನ್ ಕಟ್ ಮಾಡಿದೆ ರೀ ನಾನು.
ಅಲ್ರಿ, ಕಡಿತೀನಿ ಮಾಡ್ತೀನಿ ಅಂದ್ರೆ ಇದ್ರ ಅರ್ಥ ಏನು ರೀ? ಈಗ ನಾವೇನು ಅವಂಗ ರೊಕ್ಕ ಕೊಡು ಅಂತ ತೆಗೀವಿ? ನಾವು ನನ್ನ ಮಕ ಪರಿಚಯ ಐತೆ, ನನ್ನ ಮಕ ಅವಂಗ ಪರಿಚಯ ಐತೆ. ಹಾಂ, ಅಲ್ರಿ ಗುಡ್ದಾಗಿಂದ.
ಮಾತಾಡಿ ಸರ್ ಅವ್ರದ್ದು ಅವ್ರು ನಿಮ್ಮನ್ನು, ಅಲ್ಲ, ಅವ್ರು ನಿಮ್ಗೆ ಮಾತಾಡ್ತಾರಂತ ಅವ್ರ ಜೋಡಿ ಮಾತಾಡಿ ಸರ.
ಅಲ್ಲಲ್ರಿ. ಗುಡ್ದಾಗಿಂದ ಗರ್ ಸೇರಾಕತ್ತಾರ ಅವ್ರು. ಗುಡ್ದಾಗಿಂದ ಗರ್ ಸೇರೋ ಮಟ್ಟ ಏರ್ ಕ್ಯಾಸ ಆ ಗರ್ ಸೇರೋದು ತಪ್ಪು ಅಂತೇಳಿ ನಾವು ಅಂದ್ರೆ, ಈಗ ನಮ್ಗೆ ಈ ಥರ ಇವ್ರು ಕಡಿತೀನಿ ಹೊಡಿತೀನಿ ಬಡಿತೀನಿ ಅಂತೇಳಿ ಮಾತಾಡ್ತಾರ ಅಂದ್ರೆ.
ಹ್ಞೂ. ಹ್ಞೂ.
ಚೆನ್ನಪ್ಪ ಅದ್ಲಿ ಅಲ್ರಿ, ಏನು ಇದ್ಲಿ ರೀ?
ಚೆನ್ನಪ್ಪ ಗುದ್ದಿ ಗುದ್ದಿ.
ಚೆನ್ನಪ್ಪ ಗುದ್ಲಿ.
ಹಾಂ, ಗುದ್ದಿ.
ಹ್ಞೂ, ಆಯ್ತು ಹೇಳಿ ಸರ್, ಓಕೆ.